ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಛಲಮನೆ ಮೆರೆವಂ ಪದ್ಯದ ರಸಪ್ರಶ್ನೆ ಪ್ರಶ್ನೋತ್ತರಗಳನ್ನು ತಿಳಿಸಲಾಗಿದೆ. ರನ್ನ ಕವಿಯ ಕಾಲ 947, 949, 948, 902. ಸರಿಯಾದ ಉತ್ತರ 949. ರನ್ನ ಕವಿಯ ಸ್ಥಳ ಬಾಗಲಕೋಟೆಯ ಬಾಗೇವಾಡಿ, ವೆಂಗಿಮಂಡಲದ ವೆಂಗಿಪಳು, ಗದುಗಿನ ಕೋಳಿವಾಡ, ಬಾಗಲಕೋಟೆ ಜಿಲ್ಲೆಯ ಮುದುವಳಲು. ಸರಿಯಾದ ಉತ್ತರ ಬಾಗಲಕೋಟೆ ಜಿಲ್ಲೆಯ ಮುದುವಳಲು. ರನ್ನ ಕವಿಯ ಬಿರುದು ಸರಸ್ವತಿ ಮಣಿಹಾರ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ, ಉಪಮಾಲೋಲ, ಕವಿ ಚಕ್ರವರ್ತಿ. ಸರಿಯಾದ ಉತ್ತರ ಕವಿ ಚಕ್ರವರ್ತಿ. ಛಲಮನೆ ಮೆರವಂ ಪದ್ಯದ ಆಕರ ಕೃತಿ ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ, ಅಜಿತ ತೀರ್ಥಾಂಕರ ಪುರಾಣ ತಿಲಕಂ, ಸಾಹಸ ಭೀಮ ವಿಜಯ. ಸರಿಯಾದ ಉತ್ತರ ಸಾಹಸ ಭೀಮ ವಿಜಯ. ನಿಮಗೆ ನಮಸ್ಕರಿಸಿ ಹೋಗಲು ಬಂದನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳುತ್ತಾನೆ? ದ್ರೋಣಾಚಾರ್ಯ, ಭೀಷ್ಮ, ಧೃತರಾಷ್ಟ್ರ, ವಿದುರ. ಸರಿಯಾದ ಉತ್ತರ ಭೀಷ್ಮ. ದಿನಪಸುತ ಎಂದರೆ ಯಾರು? ದುರ್ಯೋಧನ, ಭೀಮ, ಯುಧಿಷ್ಠಿರ, ಕರ್ಣ. ಸರಿಯಾದ ಉತ್ತರ ಕರ್ಣ. ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳುತ್ತಾನೆ? ನಕುಲ ಸಹದೇವ, ಭೀಮ ಅರ್ಜುನ, ಯುಧಿಷ್ಠಿರ ಭೀಮ, ಕರ್ಣ ಅರ್ಜುನ. ಸರಿಯಾದ ಉತ್ತರ ಭೀಮ ಅರ್ಜುನ. ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ಯಾರು? ದುಶ್ಯಾಸನ, ಭೀಮ, ಅರ್ಜುನ, ದುರ್ಯೋಧನ. ಸರಿಯಾದ ಉತ್ತರ ದುರ್ಯೋಧನ. ಅಂತಕಾತ್ಮಜ ಎಂದರೆ ಯಾರು? ಭೀಮ, ಯುಧಿಷ್ಠಿರ, ಕರ್ಣ, ನಕುಲ ಸಹದೇವ. ಸರಿಯಾದ ಉತ್ತರ ಯುಧಿಷ್ಠಿರ. ಅಳಲ್ ಪದದ ಸಮಾನಾರ್ಥ ದುಃಖ, ಅಳು, ವಿನೋದ, ಸಂತೋಷ. ಸರಿಯಾದ ಉತ್ತರ ದುಃಖ. ಪೊಡೆಮಟ್ಟು ಪದದ ಸಮಾನಾರ್ಥ ಗೌರವಿಸು, ಹೀಯಾಳಿಸು, ಛೇಡಿಸು, ನಮಸ್ಕರಿಸು. ಸರಿಯಾದ ಉತ್ತರ ನಮಸ್ಕರಿಸು. ಕಂದ ಪದ್ಯದ ಒಟ್ಟು ಮಾತ್ರೆಗಳ ಸಂಖ್ಯೆ 66, 65, 64, 63. ಸರಿಯಾದ ಉತ್ತರ 64.
ಉತ್ಪಲಮಾಲಾವೃತ್ತದ ಗಣಗಳಿವು: ಮಸಜ ಸತತ, ನಜ ಭಜ ಜಜರ, ಭರನ ಭಬರ, ಮರಭನ ಯ ಯ ಯ. ಸರಿಯಾದ ಉತ್ತರ ಭರನ ಭಬರ. ಪಾರ್ಥ ಭೀಮರು ಪದ ಈ ಸಮಾಸಕ್ಕೆ ಉದಾಹರಣೆ: ಕ್ರಿಯಾ, ಅಂಶಿ, ದ್ವಂದ್ವ, ಗಮಕ. ಸರಿಯಾದ ಉತ್ತರ ದ್ವಂದ್ವ. ಕಾರ್ಯಪದದ ತದ್ಭವ ರೂಪ: ಕಜ್ಜ, ಕ್ರಿಯೆ, ಕೆಲಸ, ಅಜ್ಜ. ಸರಿಯಾದ ಉತ್ತರ ಕಜ್ಜ. ಧನ್ಯವಾದಗಳು. ನಮಸ್ಕಾರ. ಜೈ ಕನ್ನಡ.